ವಿಭೂತಿಯನ್ನ ಹಚ್ಕೊಳ್ಳಿ, ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ವಿಭೂತಿಯಲ್ಲಿ ಅಂತ ಶಕ್ತಿ ಇದೆ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು ಆದ್ಯಂತ್ ಆರ್ಟ್ ವರ್ಲ್ಡ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಪವಿತ್ರವಾದ ಬೂದಿ ಅಥವಾ ಭಸ್ಮ ಅಂತ ಕರೆಯಲ್ಪಡುವ ವಿಭೂತಿ ವಿವಿಧ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಮತ್ತು ಸಂಪ್ರದಾಯಗಳಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ವಿಭೂತಿಯನ್ನ ಹಚ್ಚುವ ಮೂಲಕ ಆಧ್ಯಾತ್ಮಿಕ ಜಾಗೃತಿ ಮತ್ತು ಭಕ್ತಿಯನ್ನ ನಾವು ಸೂಚಿಸ್ತೇವೆ. ಆದ್ರೆ ವಿಭೂತಿ ಬಹಳಷ್ಟು ಔಷಧಿ ಗುಣವನ್ನು ಕೂಡ ಹೊಂದಿದೆ. ಅದು ಹೇಗೆ ಅಂತ ನಾನೀಗ ತಿಳಿಸ್ತಾ ಇದ್ದೀನಿ. ಆಯುರ್ವೇದದ ಪ್ರಕಾರ ಇದು ದೇಹದ ಮೇಲೆ ತಂಪಾಗಿಸುವ ಮತ್ತು ಹಿತವಾದ ಪರಿಣಾಮವನ್ನ ಹೊಂದಿದೆ. ದೇಹದ ಮೇಲೆ ವಿಭೂತಿಯನ್ನ ಅನ್ವಯಿಸೋದ್ರಿಂದ ಮೂರು ದೋಷಗಳನ್ನ ನಾವು ಸಮತೋಲನ ಮಾಡಿಕೊಳ್ಬಹುದು. ವಾತ, ಪಿತ್ತ ಮತ್ತು ಕಫ. ಒಟ್ಟಾರೆ ಯೋಗಕ್ಷೇಮವನ್ನ ಉತ್ತೇಜಿಸುತ್ತೆ. ಪವಿತ್ರ ಬೂದಿಯನ್ನ ಸಾಮಾನ್ಯವಾಗಿ ಶುದ್ಧತೆ ಮತ್ತು ರಕ್ಷಣೆಯ ಸಂಕೇತವಾಗಿ ಪರಿಗಣಿಸಲಾಗುತ್ತೆ. ವಿಭೂತಿಯನ್ನ ಮೈಗೆಲ್ಲ ಹಚ್ಚೋದ್ರಿಂದ ನೆಗೆಟಿವ್ ಎನರ್ಜಿ ಅಂದ್ರೆ ನಕಾರಾತ್ಮಕ ಶಕ್ತಿಯಿಂದ ನಮ್ಮನ್ನ ರಕ್ಷಿಸುತ್ತೆ. ವಿಭೂತಿಯು ಹೀಲಿಂಗ್ ಪ್ರಾಪರ್ಟಿಯನ್ನ ಹೊಂದಿದೆ. ವಿವಿಧ ಕಾಯಿಲೆಗಳಿಗೆ ಔಷಧೀಯ ಸಿದ್ಧತೆಗಳನ್ನ ರಚಿಸಲು ಇತರೆ ಗಿಡಮೂಲಿಕೆಗಳ ಜೊತೆಗೆ ವಿಭೂತಿಯನ್ನ ಬಳಸಲಾಗುತ್ತೆ. ಇದು ದೇಹದಲ್ಲಿರುವಂತಹ ಕೆಟ್ಟ ಟಾಕ್ಸಿಕ್ ಅನ್ನ ಹೊರಹಾಕುತ್ತೆ. ಆಯುರ್ವೇದದ ಪ್ರಕಾರ ಉಸಿರಾಟದ ಸಮಸ್ಯೆ ಇರುವವರಿಗೆ ವಿಭೂತಿ ಬಹಳ ಪರಿಣಾಮಕಾರಿ. ಜನರು ಸಾಮಾನ್ಯವಾಗಿ ಕೆಲವು ಗಿಡಮೂಲಿಕೆಗಳ ಜೊತೆಗೆ ವಿಭೂತಿಯನ್ನ ಬಳಸ್ತಾರೆ ಅಂತ ನಾನು ಮೊದಲೇ ತಿಳಿಸಿದ್ದೀನಿ. ವಿಭೂತಿ ತನ್ನ ವಿಶಿಷ್ಟವಾದ ಗುಣಲಕ್ಷಣಗಳನ್ನು ಹೊಂದಿದ್ದು ಉಸಿರಾಟದ ಸಮಸ್ಯೆಯಿಂದ ತೆರವುಗೊಳಿಸುತ್ತೆ ಹಾಗೂ ಸಹಾಯ ಕೂಡ ಮಾಡುತ್ತೆ. ಇದು ಕೆಮ್ಮು, ಶೀತ ಹಾಗೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳಿಂದ ನಮ್ಮನ್ನ ಕಾಪಾಡುತ್ತೆ. ರೋಗ ಲಕ್ಷಣಗಳನ್ನ ನಿವಾರಿಸಲು ಮತ್ತು ಉಸಿರಾಟದ ಸಮಸ್ಯೆ ಇರುವವರು ಇದನ್ನ ಮೌಖಿಕವಾಗಿ ಅಂದ್ರೆ ಓರಲ್ ಆಗಿ ವಿಭೂತಿಯನ್ನ ಸೇವಿಸ್ತಾರೆ. ಮತ್ತೆ ಕೆಲವರು ಇದನ್ನ ಜೇನುತುಪ್ಪದೊಂದಿಗೆ ಸೇವಿಸ್ತಾರೆ. ನಾವು ಸಾಮಾನ್ಯವಾಗಿ ಹಿಂದೂಗಳು, ವಿಶೇಷವಾಗಿ ಋಷಿಗಳು ಅಥವಾ ಸಂತರು ತಮ್ಮ ದೇಹದಾದ್ಯಂತ ಪವಿತ್ರ ಬೂದಿಯನ್ನು ಧರಿಸೋದನ್ನ ನಾವು ನೋಡಿದ್ದೇವೆ. ಅದಕ್ಕೆ ಕಾರಣ ಏನು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಈಗ ತಿಳಿಸ್ತಾ ಇದ್ದೀನಿ. ಹೋಮದಲ್ಲಿ ಕೆಲವು ವಿಶೇಷ ಮರಗಳು, ಗಿಡಮೂಲಿಕೆಗಳು ಮತ್ತು ತುಪ್ಪವನ್ನ ದೇವರಿಗೆ ಅರ್ಪಿಸಲಾಗುತ್ತೆ. ಅದು ಸಂಪೂರ್ಣವಾಗಿ ಸುಟ್ಟು ಪವಿತ್ರ ಬೂದಿ ಅಥವಾ ಭಸ್ಮವಾಗಿ ಉಳಿಯುತ್ತೆ. ನಮ್ಮ ದೇಹವು ಕೊನೆಯದಾಗಿ ಬೂದಿಯಾಗಿ ಬದಲಾಗಲಿದೆ ಎಂಬ ನಾಶವಾಗದ ಸತ್ಯವನ್ನ ಬೂದಿ ಏಕರೂಪವಾಗಿ ನಮಗೆ ನೆನಪಿಸ್ತಾ ಇದೆ. ಸಾಮಾನ್ಯವಾಗಿ ಭಸ್ಮವನ್ನ ಹಣೆಯ ಮೇಲೆ ಅನ್ವಯಿಸಲಾಗುತ್ತೆ. ಆದರೆ ಕೆಲವರು ಇದನ್ನ ದೇಹದ ಇತರ ಭಾಗಗಳಾದ ತೋಳು, ಗಂಟಲು, ಎದೆ ಇತ್ಯಾದಿಗಳಲ್ಲಿ ಧರಿಸ್ತಾರೆ. ಭಸ್ಮವನ್ನ ಹಣೆಯ ಮೇಲೆ ಹಚ್ಚೋದ್ರಿಂದ ನಿಮ್ಮ ನರಗಳು ಮತ್ತು ದೇಹವು ಶಾಂತವಾಗುತ್ತೆ.
ಇದು ಶೀತ ಮತ್ತು ತಲೆನೋವಿನಿಂದ ನಿಮಗೆ ಪರಿಹಾರ ನೀಡುತ್ತೆ. ಅಲ್ಲದೆ ಇದು ದೇಹದ ಹೆಚ್ಚುವರಿ ತೇವಾಂಶವನ್ನು ಕೂಡ ಹೀರಿಕೊಳ್ಳುತ್ತೆ. ಭಸ್ಮವನ್ನ ಧರಿಸೋದ್ರಿಂದ ನಮ್ಮ ಪಾಪಗಳು ನಾಶವಾಗುತ್ತೆ ಮತ್ತು ಭಗವಂತನ ಸ್ಮರಿಸಲಾಗುತ್ತೆ. ಭಸ್ಮ ಅಥವಾ ವಿಭೂತಿಯನ್ನ ವೈಭವ ಎಂದು ಕರೆಯಲಾಗುತ್ತೆ. ಇದನ್ನ ಧರಿಸೋದ್ರಿಂದ ವೈಭವ ಮತ್ತು ರಕ್ಷಣೆ ನೀಡುತ್ತೆ.
ಪವಿತ್ರ ಆಚರಣೆಗಳಿಂದ ಪಡೆದ ವಿಭೂತಿ ಬಹಳ ಉಪಯೋಗಕಾರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. ಶುಭ ದಿನ.